ಸತ್ರ ಸಾಯಿಲ್ರಿ, ಹೊಡಿಲಿ, ಏನಾಗೋದೈತಿ, ಜನಕ್ ಗೊತ್ತಾಗಲಿ, ನಮ್ಮಂತ ನೂರಾರು ಮಕ್ಕಳು ಹುಟ್ಕೊಳ್ಳಿ, ಧ್ವನಿ ಹತ್ತ ನೂರಾರು ಮಕ್ಕಳು ಹುಟ್ಕೊಳ್ಳಿ. ಈಗ ಬಂದಿರೋದೇನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ನನ್ನ ಕೊಲೆ ಮಾಡಿಸ್ಬೇಕು ಅನ್ನುವಂಥದ್ದು. ಯೋಗೇಶ್ ಗೌಡರ ಕೊಲೆ ಪ್ರಕರಣದ ಹೋರಾಟವನ್ನು ಒಂದು ಕೈ ಬಿಟ್ಟು ಬೇಕಾದ್ ಮಾಡ್ರಿ, ನಾವು ನಿಮ್ಗೆ ಪ್ರಶ್ನೆ ಮಾಡೋದಿಲ್ಲ, ಇದನ್ನ ಕೈ ಬಿಡ್ರಿ ಅಂತೇಳಿ. ನಾವು ಅವಾಗೂ ಯಾರ ಮಾತು ಕೇಳಿಲ್ಲ. ಇವತ್ತು ಕೊಲೆ ಮಾ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೋ ಆ ಆರೋಪಿಗಳ ಸರ್ಕಲ್ನಲ್ಲೂ ಇದ್ದಂತವರ ಕಡೆಯಿಂದ ಒಂದಿಷ್ಟು ಮಾಹಿತಿಗಳು ನನಗೆ ಬಂದಿದ್ದಾವೆ. ನೀವು ಹುಷಾರಾಗಿರ್ರಿ, ನಿಮ್ಮ ನಿಮ್ಮನ್ನ ತಗಸ್ಬೇಕು, ನಿಮ್ಮನ್ನ ಹೊಡೆದು ಹಾಕಬೇಕು ಅಂತ ಹೇಳಿ ಒಂದಿಷ್ಟು ಪ್ಲಾನಿಂಗ್ಗಳು ನಡೀತಾ ಇದ್ದಾವೆ. ನಾವು ನಿಮ್ಮನ್ನ ಅಲರ್ಟ್ ಮಾಡ್ತಾ ಇದ್ದೀವಿ, ತಾವು ಹುಷಾರಾಗಿರ್ರಿ. ಇವನನ್ನ ಮುಗಿಸಿದ್ರೆ ನೀವು ಬಚಾವ್ ಆಗ್ತೀರಿ, ನಾವು ಬಚಾವ್ ಆಗ್ತೀವಿ ಅಂತ ಹೇಳಿ ಕಾಸ ಅವರು ಪ್ಲಾನ್ ಮಾಡಿರುವಂತ ವಿಷಯ ನನಗೆ ಕೇಳಿದ್ರು ಸಹ ವಿನಯ್ ಕುಲಕರ್ಣಿ ಅವರಿಗೆ ಬಹಳ ಸಮೀಪ ಇದ್ದಂತ ಜನ ಸಮೀಪ ಇದ್ದಂತ ಜನ. ಹೀಗಾಗಿ ನೇರವಾಗಿ ಅವರು ನೇರವಾಗಿ ಮಾಡಿದ್ರೆ ನನ್ನ ಮೇಲೆ ಬರಬಹುದು ಅಂತ ಹೇಳಿ ಇವರನ್ನ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಿದಾರೆ ಅನ್ನುವಂತ ಮಾಹಿತಿ ನನಗೆ. ಗುರುನಾಥ ಗೌಡರು ಸರಿ ಇಲ್ಲ, ಗುರುನಾಥ ಗೌಡರ ಜೊತೆ ಇದ್ದವರು ಸರಿ ಇಲ್ಲ ಅಂತ ಹೇಳಿ ಬಿಂಬಿಸಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ನಡೀತದೆ.
ಹತ್ತಿಕ್ಕೋ ಕೆಲಸ ಯಾರ ಕಡೆಯಿಂದನೂ ಆಗಿನೇ ಇಲ್ಲ, ನಮ್ಮ ಕೈಲಿಂದ ಮುಂದುವರೆಯೋದ್ ಬೇಡ, ಇದು ಎಲ್ಲಿಗೆ ಹತ್ತಿಕ್ಲಿ ಅನ್ನೋದು ಬೇ ಬೇಡಿಕೆ. ಇದು ಇನ್ನೊಂದ್ಸಲಿ ಆಗೋದ್ ಬೇಡ ಧಾರವಾಡದೊಳಗೆ.
ಆದ್ರೂ ಅನಿವಾರ್ಯ ನಾನು ಮಾತಾಡ್ಲೇಬೇಕು. ಯಾಕಂದ್ರೆ ಬಹಳ ಜನ ಆ ಪತ್ರಕರ್ತ ಮಿತ್ರರು ಫೋನ್ ಮಾಡಿದ್ರು, ಒಂದಿಷ್ಟು ನೀವು ಬೈಟ್ ಕೊಡಬೇಕು ಅಂತೇಳಿ. ಎಲ್ಲರಿಗೂ ಒಂದೊಂದು ಬೈಟ್ ಕೊಡೋದು ಬೇಡ, ನಾನು ಬಂದು ನಡೆದಂತ ಘಟನೆಗಳು ಏನದಾವ ಅವುಗಳನ್ನ ಮುಕ್ತವಾಗಿ ನಾನು ಹೇಳ್ಕೊಂಡಂತ ನಾನು ಬಂದೇನೆ. ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತ ಐದರಂದು, ಅಂದ್ರೆ ಒಂದು ಏಳೆಂಟು ದಿವಸದ ಹಿಂದೆ ಕಡೆ ಸಬರ್ಬನ್ ಪೊಲೀಸ್ ಠಾಣೆಯಿಂದ ಒಂದು ಸೂಚನಾ ಪತ್ರವನ್ನು ನನಗೆ ಕೊಟ್ಟಿದ್ರು. ಆ ಸೂಚನಾ ಪತ್ರದಲ್ಲಿ ಈ ಗುಪ್ತ ವಾರ್ತೆಯಿಂದ, ಗುಪ್ತಚರ ಇಲಾಖೆ ಗುಪ್ತ ವಾರ್ತೆಯಿಂದ ಹಾಗೂ ಒಂದು ಅನಾಮಧೇಯ ಪತ್ರ, ಗುಪ್ತ ವಾರ್ತೆಯ ಮಾಹಿತಿನೂ ಇದೆ ಹಾಗೂ ಅನಾಮಧೇಯ ಪತ್ರ ಬಂದಿದೆ, ತಮ್ಮ ಮೇಲೆ ಕೊಲೆಯ ಸಂಚು ರೂಪಿಸಲಾಗಿದೆ ಅಂತ ಹೇಳಿ ಒಂದು ಪತ್ರವನ್ನು ಕೊಟ್ಟರು. ಅದಕ್ಕೆ ನನ್ನ ಒಂದು ಹೇಳಿಕೆಯನ್ನು ಬೇಕು ಅಂತ ಹೇಳಿದ್ರು. ನಾನು ಹದಿನೈದನೇ ತಾರೀಕಿಗೆ ಹೋಗಿ ನಾನು ಹೇಳಿಕೆಯನ್ನು ಕೊಟ್ಟಿದ್ದೇನೆ. ನನಗೆ ಗೊತ್ತಿರುವಂತಹ ವಿಷಯಗಳನ್ನು ಎಲ್ಲವನ್ನು ಪೊಲೀಸ್ ಠಾಣೆಗೆ ನಾನು ತಿಳಿಸಿದ್ದೇನೆ. ನನಗೇನೇನು ಗೊತ್ತಿತ್ತೋ ಅವಳು ತಿಳಿಸಿದ್ದೇನೆ. ನನಗನ್ಸಿದ ಮಟ್ಟಿಗೆ ನನಗಿಂತ ಹೆಚ್ಚಿಗೆ ಪೊಲೀಸರಿಗೆ ಗೊತ್ತಿರ್ಬೋದು. ಯಾಕಂತ ಕೇಳಿದ್ರೆ ಅವ್ರು ಈಗಾಗಲೇ ಆಲ್ರೆಡಿ ಬಹಳ ಜನರನ್ನ ಕರೆದು ವಿಚಾರಣೆಯನ್ನು ಮಾಡ್ತಿದ್ದಾರೆ, ಪ್ರಾಮಾಣಿಕವಾಗಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ನನಗೆ ಕೇಳಿ ಬಂದಿದೆ. ಸೊ ಇಲ್ಲಿ ನಾನು ಹೇಳೋದೇನಂತ ಕೇಳಿದ್ರೆ, ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಸೈಲೆಂಟ್ ಮಾಡೋದು, ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ ಕಳೆದ ಹತ್ತು ವರ್ಷಗಳಿಂದ. ಎರಡ್ ಸಾವಿರದ ಹದಿನೈದು ನವೆಂಬರ್ ಹಿಡ್ಕೊಂಡು ಇಲ್ಲಿವರೆಗೂ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಅದರಲ್ಲಿ ಪೊಲೀಸ್ ಹಕ್ಕುಗಳ ಹೋರಾಟ ಆಗಿರ್ಬೋದು, ಕೆ I D B ಹೋರಾಟ ಆಗಿರ್ಬೋದು, ಆಮೇಲೆ ಜಲಮಂಡಳಿ ನೌಕರರಿಗೆ ನೌಕರಿ ಕೊಡಿಸುವ ದೃಷ್ಟಿ ದೃಷ್ಟಿಯಿಂದ ನಾವು ಕಾರ್ಪೊರೇಷನ್ ಮುಂದೆ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿದ್ದನ್ನು ತಾವೆಲ್ಲ ನೋಡಿದ್ದೀರಿ, ತಾವು ಬರೆದಿದ್ದೀರಿ. ಆದ್ಮೇಲೆ ಪೆಪ್ಸಿ ಕಂಪನಿಯವರು ಜನರಿಗೆ ಇರುವಂತಹ ಕುಡಿಯುವ ನೀರನ್ನ ಅತಿ ಕಡಿಮೆ ಬೆಲೆಗೆ ತಗೊಂತ ಇದ್ದಾರೆ ಹಾಗೂ ಒಂದು ಪೈಪ್ಲೈನ್ ಎಕ್ಸ್ಟ್ರಾ ಪೈಪ್ಲೈನ್ ಹಾಕೊಂಡು ತಗೊಂತಿದ್ದಾರೆ ಅಂತ ಹೇಳಿ ಅದನ್ನು ಹೋರಾಟ ಮಾಡಿದ್ವಿ. ಪೆಪ್ಸಿ ಕಂಪನಿಯವರು ಸುಮಾರು ಹದಿನೇಳು ಹದಿನೆಂಟು ಲಕ್ಷ ರೂಪಾಯಿ ಅದಕ್ಕೆ ದಂಡನೂ ಕಟ್ಟಿದ್ರು. ಸೊ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಭಾಗಶಃ ಹೋರಾಟಗಳಲ್ಲಿ ನಾವು ನ್ಯಾಯ, ಈ ಜನರಿಗೆ ನ್ಯಾಯ ಕೊಡಿಸುವುದರಲ್ಲಿ ಜನಜಾಗೃತಿ ಸಂಘ ಅದರ ಅಲ್ಲಿ ಗೆದ್ದಿದೆ. ಈಗ ಬಂದಿರೋದೇನಪ್ಪಾ ಅಂತ ಕೇಳಿದ್ರೆ, ಇಲ್ಲಿ ನನ್ನ ಕೊಲೆ ಮಾಡಿಸ್ಬೇಕು ಅನ್ನುವಂಥದ್ದು. ನನ್ನ ಕೊಲೆ ಮಾಡಿಸ್ಬೇಕಾದ್ರೂ ಯಾಕೆ ಅನ್ನುವಂಥ ಪ್ರಶ್ನೆ ಇವತ್ತು ಇಲ್ಲಿ ಉದ್ಭವ ಆಗ್ತಾ ಇದೆ. ಮುಖ್ಯವಾಗಿ ಇಷ್ಟು ಹೋರಾಟಗಳಲ್ಲಿ ಎರಡು ಹೋರಾಟಗಳು, ಒಂದು ಕೆ I D B ಬಹುಕೋಟಿ ಹಗರಣ, ಡಬಲ್ ಪೇಮೆಂಟ್ ಮಾಡಿರುವಂತಹ ಬಹುಕೋಟಿ ಹಗರಣ, ಇನ್ನೊಂದು ಯೋಗೇಶ್ ಗೌಡ ಕೊಲೆ ಪ್ರಕರಣ. ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಹಿಡಿದು ಇಲ್ಲಿಯವರೆಗೂ ಒಂಬತ್ತು ವರ್ಷಗಳ ಕಾಲ ನಿರಂತರ ಯೋಗೇಶ್ ಗೌಡರ ಕುಟುಂಬದ ಜೊತೆ ನಿಂತು ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ವಿ. ಬಹಳಷ್ಟು ಜನ ಈ ಹೋರಾಟದಲ್ಲಿ ಬಂದ್ರು, ಅರ್ಧಕ್ಕೆ ಬಂದ್ರು, ಹೋದ್ರು, ನಾವು ಯಾರನ್ನೂ ದೂರೋದಿಲ್ಲ. ಆದ್ರೆ ಅವ್ರ ಕುಟುಂಬ ಜೊತೆ ನಿಂತು ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಅದನ್ನ ಸಿ ಬಿ I ಕೊಡಿಸ್ಬೇಕನ್ನುವಂಥದ್ದು ನಮ್ಮ ಕೂಗಾಗಿತ್ತು. ಆ ಪ್ರಕರಣ ಸಿ ಬಿ ಐಗೂ ಹೋಯ್ತು. ಇವತ್ತು ಟ್ರಯಲ್ ಕೂಡ ನಡೀತಾ ಇದೆ. ನಾನು ಆ ಟ್ರಯಲ್ ಬಗ್ಗೆ ನಾನೇನು ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಡೇ ಬೈ ಡೇ ಏನ್ ನಡೀತಾ ಇದೆ ಅನ್ನುವಂಥ ವಿಷಯವನ್ನು ತಾವೆಲ್ಲರವನ್ನು ಗಮನಿಸಿದ್ದೀರಿ. ಈ ನಡೆಯುವಾಗ ಈ ಒಂಬತ್ತು ವರ್ಷಗಳಲ್ಲಿ ಮತ್ತು ಅದು ಸ್ಪೆಷಲ್ ಆಗಿ ಈಗ ಕಳೆದ ಒಂದು ಒಂಬತ್ತು ಹತ್ತು ತಿಂಗಳುಗಳಲ್ಲಿ ನನ್ನ ಮೇಲೆ ಸಾಕಷ್ಟು ಒತ್ತಡಗಳು ಬಂದಿದಾವು. ಸಾಕಷ್ಟು ಜನ ಬಂದು ಈ ಒಂದು ಹೋರಾಟದಿಂದ ನೀವು ಹಿಂದೆ ಸರೀರಿ ಅಂತ ಹೇಳಿ ನಮ್ಮನ್ನು ಹಿಂದೆ ಸರಿಸುವಂತ ಪ್ರಯತ್ನಗಳು ನಡೆದು ಸಾಕಷ್ಟು ಆಮಿಷಗಳನ್ನು ಒಡ್ಡಿದ್ರು ನಮ್ಗೆ. ನಿಮ್ಗೆ ಏನ್ ಬೇಕು ನಾವು ನೀಡ್ತೇವಿ, ಕೊಡ್ತೇವಿ ಅಂತ ಹೇಳಿ ಆ ಸಾಕಷ್ಟು ಆಮಿಷಗಳು ನೀಡುವಂತ ಕೆಲಸ ಮಾಡಿದ್ರು. ಈ ಕೆಲಸನ ಎರಡ್ ಸಾವಿರದ ಹದಿನೇಳರಲ್ಲೂ ಮಾಡಿದ್ರು ನನಗೆ. ನೀವು ಯೋಗೇಶ್ ಗೌಡರ ಕೊಲೆ ಪ್ರಕರಣದ ಹೋರಾಟವನ್ನು ಒಂದು ಕೈ ಬಿಟ್ಟು ಬೇಕಾದ್ ಮಾಡ್ರಿ, ನಾವು ನಿಮ್ಗೆ ಪ್ರಶ್ನೆ ಮಾಡೋದಿಲ್ಲ, ಇದನ್ನ ಕೈ ಬಿಡ್ರಿ ಅಂತೇಳಿ. ನಾವು ಅವಾಗೂ ಯಾರ ಮಾತು ಕೇಳಿಲ್ಲ, ಇವತ್ತೂ ನಾವು ಕೇಳಿಲ್ಲ. ನಾವು ಈ ಪ್ರಕರಣಕ್ಕೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಇದ್ರಾಗ ಸಾಕಷ್ಟು ಜನ ಈಗ ಅವ್ರ ಹೆಸರನ್ನ ನಾನು ಹೇಳಕ್ ಆಗುದಿಲ್ಲ, ಯಾಕಂತ ಕೇಳಿದ್ರೆ ಬಂದಿರೋರು ಭಾಗಶಃ ಎಲ್ಲರೂ ನನ್ನ ಸ್ನೇಹಿತರೆ, ನನಗ್ ಕ್ಲೋಸ್ ಇದ್ದವ್ರು. ನನಗೆ ಹೆಂಗ್ ಕ್ಲೋಸ್ ಇದ್ದಾರೋ ಹಂಗೆ ಅವರು ವಿನಯ್ ಕುಲಕರ್ಣಿಗೂ ಕ್ಲೋಸ್ ಇದ್ದಂಥವ್ರು. ಅವ್ರ ಮುಖಾಂತರ ನನಗೆ ವಿನಯ್ ಕುಲಕರ್ಣಿ ಅವರ ಸತ ಹೇಳಿ ಕಳ್ಸಾರ. ಕಳಿಸಿದ್ರು ಸಹ ನಾವು ಎಲ್ಲೂ ಸಹ ಯಾರಿಗೂ ಸಹ ಬೆಂಡ್ ಆಗಿಲ್ಲ. ನಮ್ಗೆ ಸಾಕಷ್ಟು ಆಮಿಷಗಳು ಬಂದು ನನಗೆ ಬಂದ ರೀತಿ ಒಳಗಡೆ ಗುರುನಾಥ ಗೌಡ್ರಿಗೂ ಕೂಡ ಬಂದಿದ್ದಾವೆ. ಗುರುನಾಥ ಗೌಡರಿಗೆ ನವಲಗುಂದಿಂದ ಕೆಲವೊಂದಿಷ್ಟು ಹಿರಿಯರು ಬಂದ್ರು, ಒತ್ತಡ ಹಾಕುವಂತ ಕೆಲಸ ಮಾಡಿದ್ರು. ಕಲಘಟಗಿ ತಾಲೂಕಿನ ಒಬ್ಬ ಸ್ವಾಮೀಜಿ ಕೂಡ ಬಂದ ಕಾಸ ಅವರಿಗೆ ಒತ್ತಡ ಹಾಕುವಂತ ಕೆಲಸವನ್ನು ಮಾಡಿದ್ರು. ನಾವು ಈ ಪ್ರಕರಣ ಸಿ ಬಿ ಐಗೆ ಹೋಗಿದ್ರಿಂದ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದೆ, ಅದು ಏನಾಗುತ್ತೋ ನ್ಯಾಯಾಲಯದಲ್ಲಿ ಆಗಲಿ ಅಂತ ಹೇಳಿ ಗಟ್ಟಿ ನಿರ್ಧಾರವನ್ನು ಮಾಡಿ ನಾವು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ.
ಈಗ ನನಗೂ ಕೂಡ ಒಂದಿಷ್ಟು ಮಾಹಿತಿಗಳು ಬೇರೆ ಬೇರೆ ಮೂಲಗಳಿಂದ, ಬೇರೆ ಬೇರೆ ನನಗೂ ಬೇಕಾದಂತಹವರು ಆ ಒಂದು ಸರ್ಕಲ್ ಅಲ್ಲಿ ಇವತ್ತೇನು ಕೊಲೆ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೋ ಆ ಆರೋಪಿಗಳ ಸರ್ಕಲ್ ನಲ್ಲೂ ಇದ್ದಂತವರ ಕಡೆಯಿಂದ ಒಂದಿಷ್ಟು ಮಾಹಿತಿಗಳು ನನಗೆ ಬಂದಿದ್ದಾವೆ. ನೀವು ಹುಷಾರಾಗಿರ್ರಿ, ನಿಮ್ಮ ನಿಮ್ಮನ್ನ ತಗಸ್ಬೇಕು, ನಿಮ್ಮನ್ನ ಹೊಡೆದು ಹಾಕಬೇಕು ಅಂತ ಹೇಳಿ ಒಂದಿಷ್ಟು ಪ್ಲಾನಿಂಗ್ಗಳು ನಡೀತಾ ಇದಾವೆ, ನಾವು ನಿಮ್ಮನ್ನ ಅಲರ್ಟ್ ಮಾಡ್ತಾ ಇದೀವಿ, ತಾವು ಹುಷಾರಾಗಿರ್ರಿ ಅಂತ ಹೇಳಿ ನನಗೆ ಬಂದು ಹೇಳಿದರು. ನೀವು ತಹಶೀಲ್ದಾರ್ ಆಫೀಸ್ ಕಡೆ ಬರಬೇಡ್ರಿ, ಅಲ್ಲಿ ಬರಬೇಡ್ರಿ, ಇಲ್ಲಿ ಬರಬೇಡ್ರಿ ಅಂತ ನನಗೆ ಬಂದು ಹೇಳಿದ್ದಾರೆ. ಈಗ ಸೊ ಹೇಳ್ದವ್ರ ಹೆಸರನ್ನ ನಾನು ಹೇಳಕ್ಕಾಗೋದಿಲ್ಲ, ಆದ್ರೆ ಪೊಲೀಸರ ಮುಂದೆ ನನಗ್ ಗೊತ್ತಿರುವಂತವೆಲ್ಲಾ ವಿಷಯಗಳನ್ನ ನಾನು ಹೇಳ್ಕೊಂಡಿದ್ದೀನಿ. ನಾನು ನಾನು ಹೇಳೋದಿಷ್ಟೇ, ನಾವು ಯಾರದೇ ವಿರುದ್ಧ ವೈಯಕ್ತಿಕವಾಗಿ ಹೋರಾಟವನ್ನು ಮಾಡಿಲ್ಲ, ವ್ಯಕ್ತಿಗತವಾದಂತ ಹೋರಾಟ ನಮ್ಮದಲ್ಲ. ಧಾರವಾಡದೊಳಗಡೆ ಯೋಗೇಶ್ ಗೌಡ ಕೊಲೆ ಪ್ರಕರಣ, ಯೋಗೇಶ್ ಗೌಡ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ಅವನು ಜಿಲ್ಲಾ ಪಂಚಾಯತಿಯ ಸದಸ್ಯ, ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿದ್ದವು, ಅಂತವರೇ ಸೇಫ್ ಇಲ್ಲ ಅಂತ ಕೇಳಿದ್ರೆ ಧಾರವಾಡದೊಳಗಡೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅಂತೇಳಿ ಆ ಪ್ರಕರಣವನ್ನ ನಾವು ಸಿ ಬಿ I ಕೊಡಿಸ್ಬೇಕಂತ ಹೋರಾಟಕ್ಕೆ ಎತ್ಕೊಂಡವ್ರು ನಾವು. ಅದಲ್ಲಿ ಕೆ I D B ಅಲ್ಲಿ ಬಹುಕೋಟಿ ಹಗರಣ, ಅದು ಸುಮಾರು ಎಂಬತ್ತೆರಡರಿಂದ ಎಂಬತ್ನಾಲ್ಕು ಕೋಟಿಯಷ್ಟು ಹಣ ಲೂಟಿ ಮಾಡಿದ್ದಾರೆ. ಇಡಿ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, ಎಪ್ಪತ್ತೆರಡು ಕೋಟಿ ಚಿಲ್ಲರ ಇದು ಆಲ್ರೆಡಿ ಇದರೊಳಗಡೆ ಇದು ಡಬಲ್ ಪೇಮೆಂಟ್ ಆಗಿದೆ ಅಂತ ಹೇಳಿ ಇಡಿ ಅವರು ಕೂಡ ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಾಗಿದೆ ಈಗ ಆಲ್ರೆಡಿ ಕೋರ್ಟ್ಗೆ. ಆ ಕೆ I D B ಪ್ರಕರಣದಲ್ಲಿ ಒಂದಿಷ್ಟು ಜನ ಜೈಲಲ್ಲಿದ್ದಾರೆ, ಈಗ ಒಂದಿಷ್ಟು ಜನಕ್ಕೆ ಬೇಲ್ ತಗೊಂಡಿದ್ದಾರೆ, ಇನ್ನೊಂದಿಷ್ಟು ಜನ ಜೈಲಿಗೆ ಹೋಗೋದು ಬಾಕಿ ಇದೆ. ಅಂತರಲ್ಲಿ ಮೂರ್ನಾಲ್ಕು ಜನರನ್ನ ಕರೆಸಿ ಅವರನ್ನ ಎತ್ತಿ ಕಟ್ಟಿ ಇವನನ್ನ ಮುಗಿಸಿದ್ರೆ ನೀವು ಬಚಾವ್ ಆಗ್ತೀರಿ, ನಾವು ಬಚಾವ್ ಆಗ್ತೀವಿ ಅಂತ ಹೇಳಿ ಕಾಸ ಅವರು ಪ್ಲಾನ್ ಮಾಡಿರುವಂತ ವಿಷಯ ನನಗೆ ಕೇಳಿ ಬಂದಿದೆ. ಇದನ್ನ ನಾನು ಪೊಲೀಸರ ಮುಂದೆ, ಇದನ್ನ ನಾ ಪೊಲೀಸರು ನನಗಿಂತ ಜಾಸ್ತಿ ಪೊಲೀಸರಿಗೆ ಗೊತ್ತಿದೆ, ಹಾಗಾಗಿ ಈ ವಿಷಯವನ್ನು ಅವ್ರ ಮುಂದೆ ನಾನು ಹೇಳ್ಕೊಂಡಿದ್ದೇನೆ. ನಾನು ನನ್ನನ್ನು ಹೆದರಿಸುವಂತ ಕೆಲಸ ಅಥವಾ ಹೊಡಿಸುವಂತ ಕೆಲಸ ಇವು ಎಲ್ಲವೂ ನಡೀತಾ ಇದಾವೆ ಈಗ. ಸೊ ಇದಕ್ಕಾಗಿ ನಾವೇನು ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಇದು ಏನು ಮೊದಲನೇದಲ್ಲ. ಹೋರಾಟಗಳಲ್ಲಿ ಹೋರಾಟ ಮಾಡದವ್ರಿಗೆ ಹೆದರಿಸುವಂಥದ್ದು, ಬೆದರಿಸುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು ಇವೆಲ್ಲವೂ ಸರ್ವೇ ಸಾಮಾನ್ಯ, ನಮಗೂ ಕೂಡ ಮಾಡಿದ್ದಾರೆ. ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು, ಹೆದರಿಸೋದು, ನಮಗೆ ಅವಮಾನ ಆಗುವಂತ ರೀತಿಯಲ್ಲಿ ನಡೆದುಕೊಳ್ಳುವಂಥದ್ದು ಇವೆಲ್ಲ ಸರ್ವೇ ಸಾಮಾನ್ಯ. ಸೊ ಹಿಂಗಾಗಿ ನಾವು ಹೆದರೋದಿಲ್ಲ. ಈ ನನ್ನ ಜೀವ ಇರೋವರೆಗೂ ಈ ಒಂದು ಹೋರ ಯಾವುದೇ ಹೋರಾಟವನ್ನು ನಾವು ಕೈಗೆತ್ತಿಕೊಂಡ್ರೆ ಅದು ಕೊನೆ ಹಂತವನ್ನು ಮುಟ್ಟಿಸುವವರೆಗೂ ನಾವು ಯಾವ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಸೊ ಹಾಗಾಗಿ ತಮ್ಮ ಮೂಲಕ ಯಾರು ಈ ಒಂದು ಪ್ಲಾನ್ ಮಾಡ್ತಿದಾರಲ್ಲ ಅವ್ರಿಗೆ ನಾನು ಹೇಳಕ್ ಇಷ್ಟೇ ಬಯಸ್ತೀನಿ, ಬಸವರಾಜ್ ಕೊರವರನ್ನು ಕೊಲ್ಲಬಹುದು, ಬಸವರಾಜ್ ಕೊರವರನ್ನ ವಿಚಾರಗಳನ್ನು ಕೊಲ್ಲಕ್ಕಾಗೋದಿಲ್ಲ. ಜನಜಾಗೃತಿ ಸಂಘವನ್ನು ಸಂಪೂರ್ಣವಾಗಿ ಅದನ್ನ ಮಟಾಶ್ ಮಾಡಿ ಹಾಕಬಹುದು, ಅದರಲ್ಲಿ ಅದರಲ್ಲಿ ಇರುವಂತ ಆ ಹುಡುಗರ ವಿಚಾರಗಳನ್ನ ಯಾವತ್ತೂ ಕೊಲ್ಲಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಈ ಯೋಗೇಶ್ ಗೌಡರ ಪ್ರಕರಣ ಆಗಿರ್ಬೋದು, ಕೆ I D ಬಿಯಲ್ಲಿ ಯಾರ್ಯಾರು ಒಂದೊಂದು ರೂಪಾಯಿ ಕೂಡ ತಿಂದಿದ್ದಾರೋ ಅವ್ರನ್ನೆಲ್ಲರನ್ನ ನ್ಯಾಯಾಲಯದ ಮುಂದೆ ಅವ್ರು ಹೋಗಿ ನಿಲ್ಲೋವರೆಗೂ ಕೂಡ ಈ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ. ನಮ್ಮನ್ನು ಯಾರು ಹೆದರಿಸಿದ್ರು ನಾವು ಹೆದರೋದಿಲ್ಲ. ಸೊ ಹಾಗಾಗಿ ತಮ್ಮ ಮೂಲಕ ನಾನು ಕೇಳ್ಕೊಳ್ಳೋದು, ಪೊಲೀಸ್ ಇಲಾಖೆ ಕೇಳ್ಕೊಳ್ಳೋದು ಇಷ್ಟೇನಂತ ಕೇಳಿದ್ರೆ, ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನಾಲ್ಕೈದು ದಿವಸದಿಂದ ನನಗೆ ಬಂದ ಮಾಹಿತಿ, ನಾನು ಕೂಡ ಇಲಾಖೆಯಲ್ಲಿ ಒಂದು ಹದಿನೈದು ವರ್ಷ ಹದಿನಾಲ್ಕು ವರ್ಷ ಒಂಬತ್ತು ತಿಂಗಳ ಕೆಲಸ ಮಾಡಿ ಬಂದಂತವನು, ನನಗೆ ನನಗೂ ಒಂದಿಷ್ಟು ನಾಲೆಜ್ ಇದೆ. ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಕರೀತಿದ್ದಾರೆ. ಯಾಕಂದ್ರೆ ಎಫ್ ಐ ಆರ್ ಆಗಿಲ್ಲ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಏನು ಕ್ರಮ ಕೈಗೊಳ್ಳಕ್ಕೆ ಪೊಲೀಸರಿಗೂ ಆಗೋದಿಲ್ಲ. ಎಫ್ ಐ ಆರ್ ಆಗಿಲ್ಲ, ಕರೆದು ಕೂಡಿಸಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಕೆಲವೊಂದಿಷ್ಟು ಅವರು ತಮಗೆ ಏನೇನ್ ಬೇಕೋ ಮಾಹಿತಿಗಳನ್ನು ಹೆಕ್ಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಪೊಲೀಸ್ ಆಯುಕ್ತರ ಮೇಲೆ ಬಹಳ ನನಗೆ ಒಂದು ಗೌರವ ಇದೆ. ಯಾಕಂತ ಕೇಳಿದ್ರೆ ಈಗ ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಆರೇಳು ತಿಂಗಳುಗಳಿಂದ ನೋಡ್ತಾ ಇದ್ದೀನಿ, ರೌಡಿಗಳನ್ನ ಮಟ್ಟ ಹಾಕೋದ್ರಲ್ಲಿ ಅವರು ತೆಗೆದುಕೊಂಡಿರುವಂತಹ ನಿರ್ಧಾರಗಳು ಶ್ಲಾಘನೀಯ. ಸೊ ಹಾಗಾಗಿ ಈ ಪ್ರಕರಣದಲ್ಲೂ ಸಹ ಅವರು ಅಷ್ಟೇ ಮುತುವರ್ಜಿಯನ್ನು ವಹಿಸಿ ಯಾವುದೇ ಈಗ ನಮ್ಮ ಯಾರು ಎನ್ಕ್ವೈರಿ ಮಾಡ್ತಾರ ಅವ್ರ ಮೇಲೆ ಯಾವುದೇ ರೀತಿ ಒತ್ತಡ ಬರಬಾರ್ದು. ಪೊಲೀಸರು ಏನ್ ಯಾರು ಎನ್ಕ್ವೈರಿ ಮಾಡ್ತಾರಲ್ಲ ಅವ್ರ ಮೇಲೆ ಒತ್ತಡ ಬಂದ್ರೆ ಅವ್ರು ಕೆಲಸ ಮಾಡಕ್ ಆಗೋದಿಲ್ಲ. ಮುಕ್ತವಾಗಿ ಅವ್ರು ಕೆಲಸ ಮಾಡಕ್ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾರು ಭಾಗಿಯಾಗಿದ್ದಾರೋ ಅವ್ರು ಎಲ್ರು ಅವರ ಮುಖ ಮುಖಗಳು ಜನರ ಮುಂದೆ ಬರಬೇಕು, ಅವರು ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಅನ್ನುವಂಥದ್ದು ನಮ್ಮ ನಮ್ಮದೊಂದು ಒಂದು ವಿಚಾರ ಹಾಗೂ ನನ್ನದೊಂದು ಮನವಿ ಅಷ್ಟೇ ಪೊಲೀಸ್ ಇಲಾಖೆ.
Sir F I R
ಅಂದ್ರೆ ಈಗ ನೋಡ್ರಿ, ಈಗ ಏನಾಗಿದೆ, ಗುಪ್ತ ಗುಪ್ತಚರ ಇಲಾಖೆಯಿಂದ ಮಾಹಿತಿ ಅದು, ಮತ್ ಮೇಲಾಗಿ ಇನ್ನೊಂದೇನ ಒಂದು ಒಂದು ಅನಾಮಧೇಯ ಪತ್ರ ಬಂದಿದೆ ಅಂತ ಅವ್ರು ಹೇಳ್ತಾರೆ. ಈಗ ಈಗ ನನಗೆ ಯಾವುದು ಪತ್ರ ಬಂದಿಲ್ಲ, ನನ್ನ ಹತ್ರ ಇರೋದು ಬರೀ ಮಾಹಿತಿ, ನನಗೆ ಇನ್ಫಾರ್ಮೇಶನ್ ಬಂದಿದೆ, ಹಿಂಗ ಆಗ್ತಾ ಇದೆ, ನೀವು ಹುಷಾರಾಗಿರ್ರಿ ಅಂತ, ಅದನ್ನ ನಾನು ಅವ್ರಿಗೆ ಕೊಟ್ಟಿದ್ದೇನೆ. ಅದರೊಳಗಡೆ ಏನಾದ್ರೂ ಬಂದಾಗ ಅದನ್ನ ನನ್ನ ಕಡೆಯಿಂದ ಅವ್ರು ಕೇಳ್ಬೋದು, ನೀವು ಒಂದು ಎಫ್ ಐ ಆರ್ ಮಾಡಿ ಅಂತ ಕೇಳ್ಬೋದು, ಅಥವಾ ಅವರೇ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಬೋದು.
ಈ ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೂ ಮತ್ತೆ ಕೆ I D ಪ್ರಕರಣಕ್ಕೆ ಎರಡು ಏನಾದ್ರು ಸಂಬಂಧ ಇದೆ?
ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಕೇಳಿದ್ರೆ, ಕೆ I D B ಅಲ್ಲಿ ಏನು ಹಣ ಲೂಟಿ ಮಾಡ್ಯಾರ, ಒಳಗ್ ಹೋದವರು ಇನ್ನು ಏನು ಬಾಕಿ ಅದಾರಲ್ಲ, ಅವ್ರು ಎಲ್ಲರೂ ಸಹ ವಿನಯ್ ಕುಲಕರ್ಣಿ ಅವರಿಗೆ ಬಹಳ ಸಮೀಪ ಇದ್ದಂತ ಜನ ಸಮೀಪ ಇದ್ದಂತ ಜನ. ಹೀಗಾಗಿ ನೇರವಾಗಿ ಅವರು ನೇರವಾಗಿ ಮಾಡಿದ್ರೆ ನನ್ನ ಮೇಲೆ ಬರಬಹುದು ಅಂತ ಹೇಳಿ ಇವರನ್ನ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಿದಾರೆ ಅನ್ನುವಂತ ಮಾಹಿತಿ ನನಗಿದೆ.
ಕೆ I D B ಹಗರಣದಾಗಿರುವ ಆರೋಪಿಗಳು
ಆರೋಪಿಗಳು ಒಂದಿಷ್ಟು ಜನ ಬೇಲ್ ತಗೊಂಡ್ ಬಂದಿದ್ದಾರೆ, ಇನ್ನೊಂದಿಷ್ಟು ಜನ ಅವ್ರನ್ನ ಬಂಧಿಸಿಲ್ಲ, ಇನ್ನೂ ಹಂಗೆ ಇದಾರೆ ಅವರು. ಅವರು ಸ್ಲೋ ಸ್ಲೋ, ಯಾಕಂದ್ರೆ ಡಾಕ್ಯುಮೆಂಟ್ ಡಾಕ್ಯುಮೆಂಟೇಶನ್ ಗಳನ್ನ ಮಾಡ್ಬೇಕಾಗತ್ತೆ, ಯಾಕಂತ ಕೇಳಿದ್ರೆ ಹುಡುಕ್ಬೇಕಾಗತ್ತೆ ಅದನ್ನ. ಈ ಕೆ I D B ಹಗರಣದಲ್ಲಿ ನೀವು ನೋಡ್ದಂಗ ಎಪ್ಪತ್ತೆರಡು ಕೋಟಿ ರಿಪೋರ್ಟ್ ಕೊಟ್ಟರು, ಇಡಿ ಅವ್ರು ಸೀಸ್ ಮಾಡಿದ್ದೆಷ್ಟು? ಸರಿ ಸುಮಾರು ಒಂದ್ ಎರಡು ಕೋಟಿ ರೂಪಾಯಿ ಸೀಸ್ ಆಗಿದೆ ಅಷ್ಟೇ ಅದರಲ್ಲಿ ಇನ್ನು. ಸೊ ಆಸ್ತಿಗಳೆಲ್ಲ ಮುಟ್ಟುಗೋಲು ಹಾಕೋಬೇಕು, ನೋಡ್ಬೇಕು ಅವ್ರನ್ನು ಎಲ್ಲ. ಸೊ ಹೀಗಾಗಿ ಅವ್ರನ್ನು ಅವರು ಹೋಗ್ತಾರೆ, ಯಾರು ಅದರಲ್ಲಿ ಬಚಾವಾಗೋದಿಲ್ಲ.
ಪರ್ಟಿಕ್ಯುಲರ್ ಆಗಿ ಯಾರಾದ್ರೂ ಇಂಥವ್ರ ಮೇಲೆ ಸಮಸ್ಯೆ ಅದ ಅಂತ ಏನಾದ್ರು ಪೊಲೀಸರಿಗೆ ಹೇಳಿದ್ರೆ?
ನನಗೆ ಯಾರ ಮೇಲೆ ಸಂಶಯ ಇದೆ ಎಲ್ಲವನ್ನೂ ನಾನು ಪೊಲೀಸ್ ಹತ್ರ ಹೇಳ್ಕೊಂಡಿನಿ.
ಎಷ್ಟು ಜನ?
ಅದು ಬೇಡ, ಹೇಳ್ಕೊಂಡೆ ನಾನು. ಏನಾಗತ್ತೆ ಗೊತ್ತೀಗ, ಈ ವಿಷಯಗಳು ಹೊರಗಡೆ ಬಂದಾಗ ಅವರೆಲ್ಲೋ ಅಲರ್ಟ್ ಆಗ್ಬೋದು. ಈಗ ಪೊಲೀಸರು ಅವ್ರದ್ದು ಮಾಹಿತಿಯನ್ನು ಕಲೆ ಹಾಕ್ತಿರ್ತಾರೆ, ಅವ್ರು ಅಲರ್ಟ್ ಆಗ್ಬೋದು, ಅವ್ರು ಸಿಗದೇನೆ ಇರಬಹುದು. ಅದು ಹಂಗಾಗೋದು ಬೇಡ.
ಸರ್, ಈ ವಿಷಯದಾಗ ನೀವು ಏನಾದ್ರು ಅನುಕಂಪ ಗಿಟ್ಟಿಸ್ಕೊಳ್ಳೋ ಪ್ರಯತ್ನ ಮಾಡತ್ತೀರ?
ಅನುಕಂಪ ಗಿಟ್ಟಿಸ್ಕೊಳ್ಬೇಕಾಗಿದ್ರೆ ಎರಡ್ ಸಾವಿರದ ಹದಿನೇಳರಾಗ ನನ್ನ ಮೇಲೆ ಏನು ನನ್ನ ಮನೆಗೇನ್ ಜನ ಕಳಿಸಿದ್ರಲ್ಲ, ಸುಟ್ಕೇಸ್ಗಳನ್ನ ಕಳ್ ಕೊಟ್ಟು ಕೊಡ್ತೇವೆ ಅಂತ ಹೇಳಿ, ಅವಾಗ ನಾನು ಮಾಡ್ಬೋದಿತ್ತು, ನಾನು ಮಾಡಿಲ್ಲ. ಆರು ತಿಂಗಳ ಒಂಬತ್ತು ತಿಂಗಳ ಹಿಂದ್ಗಡೆನು ನನಗೆ ಬೆದರಿಕೆಗಳು ಅವೆಲ್ಲ ಬಂದು ಅವಾಗಲೂ ಕೂಡ ಮಾಡ್ಬೋದಿತ್ತು, ನಾನು ಮಾಡಿಲ್ಲ. ಈಗ ಏನಾಗಿದೆ, ಈ ಪೊಲೀಸರು ಸ್ವತಃ ಬಂದು ನನಗೊಂದು ಸೂಚನಾ ಪತ್ರ ಕೊಟ್ಟಾಗ ಅದು ನನ್ನ ಜವಾಬ್ದಾರಿ, ಅದಕ್ಕೆ ನಾನು ಉತ್ತರ ಕೊಡಬೇಕಾಗಿತ್ತು. ಹಾಗಾಗಿ ನಾನು ಮಾತಾಡ್ತಾ ಇದ್ದೇನೆ, ಬಿಡ್ತೇನೆ. ಗುರುನಾಥ ಗೌಡರು ಮೊದಲು ಏನ್ ಮಾಡಿದ್ರು ಏನ್ ಬಿಟ್ರು ಅನ್ನೋದು ನನಗೆ ನನಗೆ ಬೇಕಾಗಿರೋ ವಿಷಯ ಅಲ್ಲ. ನಾನು ಯೋಗೇಶ್ ಗೌಡರ ಕೊಲೆ ಪ್ರಕರಣ ಇಟ್ಕೊಂಡು ಮಾತ್ರ ನಾನು ಹೋರಾಟ ಮಾಡ್ತಾ ಇದ್ದೇನೆ. ಸೊ ಗುರುನಾಥ ಗೌಡರು ತಪ್ಪಿತಸ್ಥರಾಗಿದ್ರೆ ಯಾವ್ದಾದ್ರು ಒಂದು ನ್ಯಾಯಾಲಯ ಗುರುನಾಥ ಗೌಡರು ತಪ್ಪಿತಸ್ಥ ಅಂತ ಆದೇಶ ಮಾಡಿದ್ಯಾ? ಇಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಗುರುನಾಥ ಗೌಡರು ಸರಿ ಇಲ್ಲ, ಗುರುನಾಥ ಗೌಡರ ಜೊತೆ ಇದ್ದವರು ಸರಿ ಇಲ್ಲ ಅಂತ ಹೇಳಿ ಬಿಂಬಿಸಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ನಡೀತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗೇನ್ ನಡೀತಾ ಇದೆ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಮೇಲೂ ಏನು ಬಂದಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ನಾನು ಮುಖ ಕೋರ್ಟ್ ಒಳಗಡೆ ನಾನು ರೆಡಿ ಮಾಡಿದ್ದೀನಿ, ಪೊಲೀಸರಿಗೂ ಕೂಡ ದೂರ್ ಕೊಟ್ಟಿದ್ದೀನಿ. ನಾನು ನಾಳೆ ಅಥವಾ ನಾಡಿದ್ದು ನಾನು ಕೋರ್ಟ್ ಮುಖಾಂತರ ಪಿ ಸಿ ಆರ್ ರಿಜಿಸ್ಟರ್ ಮಾಡ್ತೀನಿ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ ನಾನು. ಗುರುನಾಥ ಗೌಡರು ಸಹ ಮಾಡ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಅವರು ನಾನು ಬೆಂಗಳೂರಿಂದ ಧಾರವಾಡಕ್ಕೆ ಬಂದ ಮೇಲೆ ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಈಗ ಎರಡು ದಿವಸ ಅವರಲ್ಲಿ ಇರ್ತಾರೆ, ಬಂದ ಮೇಲೆ ಅವರು ಕೂಡ ಪಿ ಸಿ ಆರ್ ರಿಜಿಸ್ಟರ್ ಮಾಡ್ತಾರೆ ಅದನ್ನ ಕುರಿತು. ಸೊ ಯಾರು ಮಾಡಿದ್ರೆ ಅವ್ರ ಮೇಲೆ ಮಾಡ್ತೀವಿ. ಅದ್ ಮಾಡಿ ಗುಟ್ಲೆ ನಿಮ್ಗೆ ಕೊಡ್ತೀವಿ ನಾವು, ಯಾರ್ಯಾರ ಮೇಲೆ ಮಾಡಿದ್ವಿ ಅಂತ ನಿಮ್ಗೂ ಗೊತ್ತಾಗುತ್ತೆ.
ಈಗ ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ನೀವು ಹೋರಾಟದಾಗ ಈ ಹಿಂದೆ ಮಲ್ಲಮ್ಮ ಗೌಡ್ರ ಏನಿತ್ತಲ್ಲ, ಅದ ಅವ್ರ ಬಾವ ಗುರುನಾಥ್ ಗೌಡ್ರ ಹೇಳಿಕೆ ಕೊಟ್ಟಿದ್ರು ಕೆಲವೊಂದಷ್ಟು.
ಹಾ ಹಾ ಈಗ ನೋಡ್ರಿ ಸರ್, ಅವ್ರದ್ದು ಮನೆದ ಮನೆ
ಈಗ ಮೊನ್ನೆ ಅವ್ರವ್ರು ಕೂಡ ಕೂತ್ರು.
ಸರ್, ಅವ್ರ ಮನೆ ಆಂತರಿಕ ವಿಷಯ ಅದು. ಈಗ ನಿಮ್ಮ ಮನ್ಯಾಗೂ ನೂರು ಜಗಳ ಆಗ್ತಾವ, ನಮ್ಮ ಮನ್ಯಾಗೂ ನೂರು ಜಗಳ ಆಗ್ತಾವ. ಆದ್ಮೇಲೆ ಅಲ್ಲ, ಜಗಳ ಆದ್ಮೇಲೆ ಅವತ್ತ ಆ ವಿಷಯಕ್ಕೆ ಜಗಳ ಆಗಿರ್ತೈತಿ, ಮತ್ತೆ ಬೇರೆ ವಿಷಯ ಕೂಡ್ಕೊಂಡು ಕೂಡ್ಕೋತಾರ. ಸೊ ಹಿಂಗಾಗಿ ಅವ್ರ ಮನೆ ಆಂತರಿಕ ವಿಷಯದ ಬಗ್ಗೆ ನಾನು ಮಾತಾಡೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಬೇರೆ ವಿಷಯ, ಸಾಮಾಜಿಕ ಜಾಲತಾಣದ ವಿಷಯ ಅವರು ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗ ನಾನು ನಾಳೆ ನಾನು ಬೆಂಗಳೂರಿಗೆ ಹೋಗ್ಲಿಲ್ಲ ಅಂದ್ರೆ ನಾಳೆನೇ ಮಾಡ್ತೇನೆ, ನಾಳೆನೇ ಮಾಡಿ ಒಂದು ಕಾಪಿ ಕೊಡ್ತೇನೆ ನಿಮ್ಮನ್ನ.
ಸರಿ, ನಿಮ್ಗೆ ಅಷ್ಟ ಬಂದಂತ ಮತ್ತೆ ಬೇರೆ ಬೇರೆ ಯಾರು?
ಇಲ್ಲ, ನನಗೆ ಒಂದು ಬಂದು ಕೊಟ್ಟಾರ ಅವ್ರು ಅಷ್ಟೇ ಸೂಚನಾ ಪತ್ರ ಅಂತ ನನಗೆ ಕೊಟ್ಟಾರ. ಇಲ್ಲ ಐತಿ, ನನಗ್ ನನಗ್ ಯಾರಿಗೂ ಬಂದಿಲ್ಲ, ನನಗೆ ಒಂದು ಸೂಚನಾ ಪತ್ರ ಕೊಟ್ಟಾರ ಅಷ್ಟೇ ಅವರು.
ಮತ್ತ್ ನಿಮ್ ಸಂಘಟನೆ ಯಾರಿಗಾರ ಐತೆ? ನಿಮ್ಗಿಂತ ಭಯ ಇತ್ತು ಪೊಲೀಸ್?
ಈಗ ಭಯ ಐತಿ ಅಂತ ಹೇಳಿ ಮನ್ಯಾಗ ಕೂತ್ಕೊಂಡಿದ್ರ ಇವೆಲ್ಲ ಹೊರಗಡೆ ಬರ್ತಿರ್ಲಿಲ್ಲ, ಬೈಲಿಗೆ ಬರ್ತಿರ್ಲಿಲ್ಲ. ಬಹಳಷ್ಟು ಜನ ಇವತ್ತು ಕೋರ್ಟ್ ಮುಂದೆ ಕೈ ಕಟ್ಕೊಂಡು ನಿಂದಿರ್ತಿರ್ಲಿಲ್ಲ. ಭಯ ಅನ್ನೋದು ನಮಗಿಲ್ಲ, ನಾನು ಹೆದರೋದು ಇಲ್ಲ. ಏನ್ ಒಂದು ಸಿಂ ನಾ ಒಂದ್ ಮಾತು ಹೇಳ್ಬಿಡ್ತೀನಿ ನಿಮಗೆ, ಸಾಯೋದಂತ ಎಲ್ಲರೂ ಗ್ಯಾರಂಟಿನ? ಇಲ್ಲೆಲ್ಲರೂ ಒಂದ್ ಸಾವಿರ ವರ್ಷ ಇನ್ನೂರು ವರ್ಷ ಬದುಕ್ಬೇಕಂತ ಬಂದೇವೆ. ಬೇಂದ್ರೆ ಅಜ್ಜವ್ರು ಹೇಳ್ತಾರಲ್ಲ, ನಾ ಇರೋವರೆಗೂ ಸಾವು ಬರೋದಿಲ್ಲ, ಸಾವು ಬಂದಾಗ ನಾ ಇರೋದಿಲ್ಲ. ಹಿಂಗಾಗಿ ನನಗೆ ಅದಕ್ಕೂ ಎಲ್ಲೂ ಕನೆಕ್ಷನ್ ಆಗೋದಿಲ್ಲ. ಸೊ ಹಿಂಗಾಗಿ ಭಯ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಎಷ್ಟ್ ದಿವಸ ಇರ್ತೇವೆ ಅಷ್ಟು ದಿವಸ ಸಮಾಜದ ಏಳಿಗೆಗಾಗಿ ಹೋರಾಟ ಮಾಡ್ತೇವೆ.
ರಕ್ಷಣೆ ಕೇಳೋ ಉದ್ದೇಶ ಏನಾರ?
ಇಲ್ಲ ಸರ್, ಇಲ್ಲ ಇಲ್ಲ, ನಾನೇನ್ ರಕ್ಷಣೆ ಕೇಳೋದಿಲ್ಲ. ಯಾಕಂತ ಕೇಳಿದ್ರೆ ನನಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನನ್ಗೆ ರಕ್ಷಣೆಯನ್ನ ಕೊಡಾಕಂತ ಪೊಲೀಸರನ್ನ ಮನೆಗೆ ಕಳಿಸ್ಕೊಟ್ಟಿದ್ರು. ನಾನೇ ರಿಕ್ವೆಸ್ಟ್ ಮಾಡಿದೆ, ನನ್ನ ಮನ್ಯಾಗ ಎಲ್ಲಿ ಕುಂದ್ರಸಾಕು ಹೊರಗೆ ಜಾಗ ಇಲ್ಲ ಸರ್, ಸಣ್ಣ ಮನೆ ಇದೆ ನಂದು, ಅದು ಬಾಡಿಗೆ ಮನೆ, ಬೇಡ ಅಂತೇಳಿ ರಿಕ್ವೆಸ್ಟ್ ಮಾಡಿದೆ. ಆದ್ರೂ ಎರಡು ಮೂರು ದಿವಸ ಪೊಲೀಸರು ಬಂದ್ರು. ಕೊನೆಗೆ ನಾನು ಪೊಲೀಸ್ ಆಯುಕ್ತರಿಗೆ ಅವಾಗ ಹೋಗಿ ಮೌಖಿಕವಾಗಿ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಾನು ಪೊಲೀಸ್ ಕೆಲಸ ಮಾಡಿ ಬಂದವ, ನನಗೇನು ರಕ್ಷಣೆ ಅವಶ್ಯಕತೆ ಇಲ್ಲ, ಅಂತದ್ ಏನಾದ್ರು ಬಂದ್ರೆ ನಾನು ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ನಾನು ಮಾಹಿತಿಯನ್ನು ಕೊಡ್ತೀನಿ, ದಯವಿಟ್ಟು ಮನೆಗೆ ಪೊಲೀಸರು ಡ್ಯೂಟಿ ಹಾಕಿದವ್ರನ್ನ ತೆಗೆದುಕೊಳ್ರಿ ಅಂತ ಹೇಳಿದೆ, ತಕೊಂಡ್ರು. ಸೊ ಇನ್ನ ನಾನೇನು ರಕ್ಷಣೆ ನಾನೇನು ಕೇಳೋದಿಲ್ಲ. ಸತ್ರ ಸಾಯಿಲ್ರಿ, ಹೊಡಿಲಿ, ಏನಾಗೋದೈತಿ, ಜನಕ್ಕೆ ಗೊತ್ತಾಗಲಿ, ನನ್ನಂತ ನೂರಾರು ಮಕ್ಕಳು ಹುಟ್ಕೊಳ್ಳಿ, ಧ್ವನಿ ಹತ್ತೋ ನೂರಾರು ಮಕ್ಕಳು ಹುಟ್ಕೊಳ್ಳಿ.
ಸರ್, ನನಗೆ ಗೊತ್ತಿದ್ದಿದ್ದಿಲ್ಲ ಇದೇನು ನಡ್ದೈತಿ ಅಂತ, ನನಗದು ಗೊತ್ತಿದ್ದಿದ್ದಿಲ್ಲ. ಅದೇನು ನ್ಯೂಸ್ ಒಳಗೆ ಬಂತು, ಪೇಪರ್ ಒಳಗೆ ಅದು, ಮತ್ತು ನಮ್ಮ ನಾದಿನಿಯವರು ನನ್ಗೆ ವಾಟ್ಸಪ್ನಾಗ ಸೆಂಡ್ ಮಾಡಿದ್ರು. ಅದನ್ನ ನೋಡಿ ಅವ್ರು ಕೇಳಿದೆ ನಾ. ಕೇಳಿದ ತಕ್ಷಣ ಏನಿಲ್ಲ ಬಿಡು, ಇಂಥವೆಲ್ಲ ಸಾವಿರಾರು ಬಂದಾವ, ಯಾಕೆ ತಲೆ ಕೆಡಿಸ್ಕೋತಿ ಅಂದ್ರೆ, ನನಗೆ ಏನೋ ಒಂದು ಸ್ವಲ್ಪ ನೀವು ಹೇಳಿದ್ರಲ್ಲ ಭಯ ಇರ್ತೈತಿ ಅಂತ, ಗಂಡು ಮಕ್ಳಿಗೇನು ಭಯ ಇರಂಗಿಲ್ಲ, ಹೆಣ್ಮಕ್ಳು ನಮ್ಗೆ ಭಯ ಇರ್ತದಲ್ಲ, ಏನಾಗ್ತೈತಿ ನೋಡೋಣ, ನಾನು ನೋಡ್ತೀನಿ, ಫಸ್ಟ್ ಟೈಮ್ ನಾ ಬಂದಿರೋದು, ಏನು ಅಷ್ಟು ನಮ್
ಏನ್ ಇವೆಲ್ಲ ಯಾತಕ್ ಬಿಟ್ಟು
ಇಂಥ ವಿಚಾರ ಚಿಂತ ನಿಮ್ಮ
ಗೊತ್ತಿಲ್ಲ.
ಎಲ್ಲ.
ಇವೆಲ್ಲ ಯಾತಕ್ ಬಿಟ್ಟು ಮನ್ಯಾಗ ಇರ ಅಂತ ಏನಾರ ಹೇಳತ್ತೀರ?
ಈ ಮನ್ಯಾಗ ಇರೋರು
ಅಲ್ಲ, ಎಲ್ಲಾ ಬಿಟ್ಟು ಇವೆಲ್ಲ ಯಾತಕ್ ಬೇಕು, ಆರಾಮ್ ಮನ್ಯಾಗ ಇದ್ಬಿಡ್ರಿ.
ಏ ಸಾಧ್ಯನೇ ಇಲ್ರಿ. ಅಂತ ಹತ್ತಿಕ್ಕ ಅಂತ ಕೆಲಸ ನಡೆಯಂಗೂ ಇಲ್ಲ, ಅವ್ರು ನಡೆಸೋನು ಇಲ್ಲ, ಇರೋಂಗೂ ಇಲ್ಲ.
ನೀವು ಒಟ್ಟು ಸಪೋರ್ಟ್ ಅದೇ.
ಅವ್ರನ್ನ ಹತ್ತಿಕ್ಕೋ ಕೆಲಸ ಯಾರ ಕಡೆಯಿಂದನೂ ಆಗಿನೇ ಇಲ್ಲ, ಇನ್ನಾರ್ಗು ನಮ್ಮ ಕೈಲೂ ಆಗಿಲ್ಲ. ಹಂಗಾಗಿ ಹ್ಮ್.
ಯಾವತ್ತೂ ಹೇಳಿಲ್ಲ ಮನ್ಯಾಗ ಇರ್ರಿ ಬಿಡ್ರಿ ಅಂತ, ಯಾವತ್ತೂ ಹೇಳಿಲ್ಲ. ನಾ ಮಾಡ್ತಿರೋದು ಸರಿ ಅನ್ಸಿದ್ರೆ ಮಾಡ್ರಿ ಅಂತ ಸಪೋರ್ಟ್ ಆಗಿ ನಿಂತ್ಕೊಂಡಾರ ನನಗೆ ಯಾವತ್ತು.
ಅಲ್ಲ, ಇಂಥ ಪರಿಸ್ಥಿತಿ ಒಳಗ ಮನ್ಯಾಗ ಎಲ್ಲ ಕಾಳಜಿ ಇದ್ದ.
ಆ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತ್ತೆ ಸರ್, ಆದ್ರೂ ನಾನು ಕನ್ವಿನ್ಸ್, ಅವ್ರ ವಿಷಯ ಗೊತ್ತಾದ್ಮೇಲೆ ನಾನು ಕನ್ವಿನ್ಸ್ ಮಾಡಿದೆ ಅವ್ರಿಗೆ, ಇವು ಏನೂ ಆಗೋದಿಲ್ಲ, ಸಾಯೋದಂತ ಗ್ಯಾರಂಟಿ ಹೇಳ್ಬಿಟ್ಟಿನಲ್ಲ ನಿಮ್ಗೆ, ಏನ್ ನಾವೇನ್ ಬದುಕಕ್ ಪರ್ಮನೆಂಟ್ ಬದುಕಕ್ ಅಂತ ಬಂದಿಲ್ಲ. ಈಗ ಮನೆಗೆ ಹೋಗ್ತಾನ ಹಾರ್ಟ್ ಅಟ್ಯಾಕ್ ಆಗ್ಸತ್ರ ಯಾರೇನ್ ಮಾಡಕ್ಕಾಗತ್ತೆ? ಸೊ ಇವಂತವೆಲ್ಲ ನಡೆದಾಗ ಎಲ್ಲ ಘಟನೆ ನಡೀತಾವ.
ಸಣ್ಣ ಸಣ್ಣ
ಅವಾಗ ನನ್ನ ಮಕ್ಳು ಸಣ್ಣವ್ರಿದ್ರು, ಆ ಐದು ವರ್ಷ ಏಳು ವರ್ಷದವ್ರು ಇದ್ದಾಗ, ಎಂಟ್ ಏಳೆಂಟು ವರ್ಷದವ್ರು ಇದ್ದಾಗ ಪೊಲೀಸ್ ಹೋರಾಟದಾಗ ಜೈಲಿಗೆ ಹೋದೆ ನಾನು. ಅವಾಗೆಲ್ಲ ಹೆದರಿಲ್ಲ ಅವರು. ಒಂದ್ ಸ್ವಲ್ಪ ಹೆಣ್ಮಕ್ಳು ಅಂದ್ಮೇಲೆ ಸಹಜ ಅಲ್ಲ ಅದು.
ಒಂದು ಅಂತ ಸಣ್ಣ ಮನೆ ಒಳಗನೆ ಎರಡು ಮೂರು ಸಲ ರೇಡ್ ಆಗೈತ್ರಿ ನಮ್ಮ ಮನೆ. ಅವಾಗ್ಲಿಂದನೂ ಸ್ವಲ್ಪ ಗಟ್ಟಿ ಹಾಕೋಂತನ ಬಂದ್ವಿ. ಈಗ ಇದೇನು ಕೊಲೆ ಪ್ರಕರಣ ಅಂತಂದು ಬಂತಲ್ಲ, ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಆತು. ಕೇಳಿದ್ವಿ ನಾವು, ಅವರು ಪೂರ್ಣ ಏನು ಹೇಳಂಗಿಲ್ಲ, ನಮ್ಮ ಮುಂದೆ ಹೆದರ್ತೀವಿ ಅಂತ. ಹಂಗಾಗಿ ಜೊತೆಗೆ ಬಂದೆ ಏನು ಅಂತ
ಬಂದಿದ್ ಚಲೋ ಆತು, ನಮ್ಗೇನಾರ ಆದ್ರ ಲಾಸ್ಟಿಗೆ ಅವ್ರ ಧ್ವನಿ ಎಬ್ಬಿಸ್ತಾರ ಅದನ್ನ. Thank you. ನಾ ಏನ್ರ ಹೇಳಿ ಕೇಳೋದೈತ್ರಿ ಏನ್ರ?
ಬೇಡ, ಇದು ಮುಂದುವರೆಯೋದು ಬೇಡ, ಇದು ಇಲ್ಲಿಗೆ ಹತ್ತಿಕ್ಲಿ ಅನ್ನೋದು ಬೇ ಬೇಡಿಕೆ. ಇದು ಇನ್ನೊಂದ್ಸಲಿ ಆಗೋದು ಬೇಡ ಧಾರವಾಡದೊಳಗೆ.